ಹನ್ನೆರಡು ಪಾಯಿಂಟ್ ಒಂದು ಐದು ಕಿಲೋಮೀಟ್ರು ಉದ್ದ ಇದೆ, ಅವನ್ನು ಕೂಡ ತೆರವು ಮಾಡಿಸ್ಬೇಕು. ಆಮೇಲೆ ಕೋರ್ಟ್ನಲ್ಲಿ ಸ್ಟೇನ ತೆರವು ಮಾಡಿಸಿ ಅಲ್ಲೂ ಕೂಡ ರಾಜಕಾಲುವೆಗಳು ಕ್ಲೀನ್ ಆಗಬೇಕು, ಒತ್ತುವರಿನ ತೆಗಿಸ್ಬೇಕು ಅಂತ ಹೇಳಿದ್ದೀವಿ.
ಸರ್, ಇದು ರಾಜಕಾಲುವೆ ಒತ್ತುವರಿ ಮಾಡ್ಕೊಂಡು ಕಟ್ಟಿರೋದಕ್ಕೆ ನೀವು ಎರಡು ಸಾವಿರ ಕೋಟಿ ರೂಪಾಯಿ ಮತ್ತೆ ಬಿಜೆಪಿ ಗೌರ್ಮೆಂಟ್ ಸಾವಿರದ ಎಂಟುನೂರು ಕೋಟಿ ಅಂತ ಹೇಳಿದ್ರಿ. ಅದು ಪರಿಹಾರ ಕೊಡಕ್ಕೋ ಬಿಡು ಕೊಟ್ಟಿರುವಂತ ಅಮೌಂಟ್ ಸರ್ ಅದು.
ಹಾಂ,
ಸಾವಿರದ ಎಂಟುನೂರು ಕೋಟಿ ರೂಪಾಯಿ ರಾಜಕಾಲುವೆ ತೆರವು ಮಾಡ್ಲಿಕ್ಕೆ ಅಂತ ಹೇಳಿದ್ರಿ.
ರೀ,
ನಿಮ್ ಸರ್ಕಾರ
ಏ ಪರಿ
ಸುಮ್ಮನೆ
ಎರಡು ಸಾವಿರ ಕೋಟಿ
ನೋಡಿ, ಇವ್ರು ಮಾತಾಡ್ತಾರಲ್ಲ, ಇವರು ಮಿನ್ ಮಂತ್ರಿ, ಇವರು
ಏನೇನೋ ಏನೇನೋ ಮಾತು. ಯಾರು ಪರಿಹಾರಕ್ಕೆ ಯಾರು ಕೊಡ್ತಾರಾ?
ಅಲ್ಲ, ಸಾವಿರದ ಎಂಟು
ನಾವು ಯಾರಿಗೂ ಯಾವ ಪರಿಹಾರ ಒತ್ತುವರಿ ಮಾಡ್ಕೊಂಡಿರೋರಿಗೆ ಯಾವ ಪರಿಹಾರ ಕೊಡೋದಿಲ್ಲ.
ಒತ್ತುವರಿ ಮಾಡ್ಕೊಂಡಿರೋರ್ಗೆ ಪರಿಹಾರ ಕೊಡ್ತಾರಾ?
ನಾವು ಕ್ಲೀನ್ ಮಾಡ್ತೀವಿ. ಕ್ಲೀನ್ ಮಾಡೋಕ್ಕೆ, ಕನ್ಸ್ಟ್ರಕ್ಷನ್ ಮಾಡೋಕ್ಕೆ, ಸ್ಟಾಮ್ ವಾಟರ್ ಡ್ರೈನ್ ಕಟ್ಟೋಕ್ಕೆ ಮಾಡ್ತೀವಿ. ಎಲ್ಲ ಕಡೆನೂ ನಾರ್ತು ಸೌತು ಎಲ್ಲೆಲ್ಲಿ ದೊಡ್ಡ ದೊಡ್ಡ ಕೆರೆಗಳಿದೆ ಅದಕ್ಕೆಲ್ಲ ಹೋಗ್ಬೇಕು ಅಂತ. ಇದಲ್ಲದೆ ಕೆಲವು ಪ್ರೈವೇಟ್ ಲೇಔಟು ಸಾಹೇಬರು ಹೇಳ್ದಂಗೆ ಮೊನ್ನೆ ನಾನು ಇದಕ್ಕೆ ಯಲಹಂಕ ಹೋಗಿದ್ದೆ. ಪ್ರೈವೇಟು ಲೇ ಇದು ಲೇಔಟ್ ಮಾಡಿದವರು ಸರಿಯಾಗಿ ಸ್ಟಾಮ್ ವಾಟರ್ ಡ್ರೈನ್ ಮಾಡಿಲ್ಲ, ಸ್ಟಾವ್ ಕನೆಕ್ಷನ್ ಕೊಟ್ಟಿಲ್ಲ, ಇದೆಲ್ಲ ನೀರಿನ ಪೈಪ್ ಕನೆಕ್ಷನ್ ಕೊಟ್ಟಿಲ್ಲ, ಡ್ರೈನೇಜ್ ಕನೆಕ್ಷನ್ ಕೊಟ್ಟಿಲ್ಲ. ಎಲ್ಲರಿಗೂ ಕೂಡ ನೋಟಿಸ್ ಕೂಡ ಕೇಳಿದ್ದೀವಿ. ಅವರೇ ಅದನ್ನು ರೆಕ್ಟಿಫೈ ಮಾಡಿಕೊಡ್ಬೇಕು, ಅವ್ರವ್ರ ಏರಿಯಾಲ್ಲಿ ಅವ್ರವರೇ ರೆಕ್ಟಿಫೈ ಮಾಡಿಕೊಡ್ಬೇಕು ಅಂತ ಹೇಳಿದ್ವಿ. ಕೆಲವು ಕಡೆ ಎಲ್ಲ ನಮ್ಮವರೆಲ್ಲ ಪಾಪ ಮಾಡಿದ್ದಾರೆ ಕಾರ್ಪೊರೇಷನವರು, ಬಟ್ ಭಾಳ ಲೋ ಲೈಂಗೆಲ್ಲ ಅನ್ಪ್ಲ್ಯಾಂಡಾಗಿ ಮಾಡಿದ್ದಾರೆ. ಅಂಥ ಕಡೆ ಎಲ್ಲ ರೆಕ್ಟಿಫೈ ಮಾಡೋಕ್ಕೂ ಕಡೆ ಹೇಳಿದ್ವಿ. ಸೊ ಅದಕ್ಕೆ ಮುಂಜಾಗ್ರತೆಯಾಗಿ ನಾನು ಒಂದು ರೌಂಡ್ ಮಾಡಿದ್ದೆ. ಸಿ ಎಮ್ಮು ಬಂದು ಇವತ್ತೆಲ್ಲ ಇನ್ಸ್ಟ್ರಕ್ಷನ್ಸ್ ಆಫೀಸರ್ಸ್ಗೆಲ್ಲ ಕೊಟ್ಟಿದ್ದಾರೆ. ಯಾರಿರಲಿ ಇಲ್ಲದೆ ಹೋಗಲಿ, ಯಾವ ಇಂಜಿನಿಯರ್ ಬರಲಿ ಬರದೇ ಹೋಗಲಿ, ನಮ್ಮೆಲ್ಲ ಹೆಡ್ಗಳು ಬಂದಿದ್ದರು, ಎಲ್ಲರೂ ಕೂಡ ಏನು ಇನ್ಸ್ಟ್ರಕ್ಷನ್ ಕೊಡಬೇಕು ಕೊಟ್ಟಿದ್ದಾರೆ. ಮಿಕ್ಕಿದ್ದು ನಾನು ಫಾಲೋ ಮಾಡ್ತೀನಿ.
ಆಮೇಲೆ ಬೆಂಗಳೂರಿನಲ್ಲಿ ಸುಮಾರು ಒಂದು ಕೋಟಿಗಿಂತೂ ಹೆಚ್ಚು ಜನ ಜನಸಂಖ್ಯೆ ಇದೆ. ಕೆರೆಗಳು ನಾನ್ನೂರು ಕೆರೆಗಳಿದ್ದವು ಬೆಂಗಳೂರಿನಲ್ಲಿ, ಫೋರ್ ಹಂಡ್ರೆಡ್ thanks. ಅನೇಕ ಕೆರೆಗಳು ಮುಚ್ಚೋಗ್ಬಿಟ್ಟಿದ್ದಾವೆ, ಒತ್ತುವರಿ ಮಾಡ್ಕೊಂಡಿದ್ದಾರೆ, ಸಿಲ್ಟಪ್ ಆಗಿಬಿಟ್ಟಿದ್ದಾವೆ. ಸೊ ಅದಕ್ಕೋಸ್ಕರ ಅವನ್ನೆಲ್ಲನೂ ಕೂಡ ಸಿಲ್ಟಪ್ ತೆಗಿಬೇಕು, ಒತ್ತುವರಿ ಮಾಡ್ಕೊಂಡಿರೋದನ್ನು ತೆಗಿಬೇಕು, ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಒತ್ತುವರಿ ಆಗಿದ್ದರೆ ಅವನ್ನೆಲ್ಲ ಬಿಡಿಸ್ಬೇಕು ಅಂತೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ.
ಸರ್, ಅಲ್ಲ ಸರ್, ಬಿ ಜೆ ಪಿ ಅವಧಿಯಿಂದ ರಸ್ತೆ ಗುಂಡು ಗುಂಡಿಗಳಿದಾವೆ ಅಂತ ಹೇಳಿದ್ರಿ. ನಿಮ್ಮ ಸರ್ಕಾರ ಬಂದು ಒಂದು ವರ್ಷ ಆಯ್ತಲ್ಲ ಸರ್, ಒಂದು ವರ್ಷದಿಂದ ಗುಂಡಿ ಮುಚ್ಚಕ್ಕಾಗ್ಲಿಲ್ವಾ?
ಎಲ್ಲ ಮುಚ್ಚಿದ್ದಾರೆ, ಪುನಃ ಬುದ್ಧಿ ಬಿದ್ದಿದ್ದಾವೆ, ಗೊತ್ತಾಯ್ತಾ?
ಬಿಜೆಪಿ ಕಾಲದಿಂದ ಇದೆ ಅಂತ ನೀವೇ ಹೇಳಿದ ಸ್ವಲ್ಪದಲ್ಲಿ ಇನ್ನೂ ಮುಚ್ಚ
ಹೌದಪ್ಪ, ಬಿ ಜೆ ಪಿ ಕಾಲದಿಂದ ಕೂಡ ಗುಂಡಿಗಳಿದ್ದಾವೆ ಅಂತ ಹೇಳಿದೆ ನಾನು. What is wrong in that? ಸ ಈಗ ಒಟ್ಟು ಐದು ಸಾವಿರದ
ಮುಚ್ಚಿದ್ರು ಮತ್ತೆ ಸರ್ ಅವು ತೆರ್ಕೊಂತಿದ್ರು
ಐದು ಸಾವಿರದ ಐನೂರು ಗುಂಡಿಗಳಿದ್ದಾವೆ ಅಂತ ಪಟ್ಟಿ ಮಾಡಿಸಿದ್ವಿ. ಈಗ ಎಷ್ಟು ಗುಂಡಿಗಳಿದ್ದಾವೆ ಈಗ ಆ್ಯಸ್ ಆನ್ ಟುಡೇ ಎಷ್ಟು ಗುಂಡಿಗಳಿದ್ದಾವೆ ಅಂತೇಳಿ ಸರ್ವೆ ಮಾಡಿ ಅವನ್ನೆಲ್ಲ ಸೆನ್ಸಸ್ ಮಾಡಿದ್ದಾರೆ. ಅದರ ಪ್ರಕಾರ ಐದು ಸಾವಿರದ ಐನೂರು ಗುಂಡಿಗಳಿದ್ದಾವೆ. ಇವು ಅನೇಕ ವರ್ಷಗಳಿಂದ ಇದ್ದಾವೆ, ಬಿ ಜೆ ಪಿ ಕಾಲದಿಂದ ಕೂಡ ಇದ್ದಾವೆ ಅಂತ ಹೇಳಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಗುಂಡಿಗಳನ್ನ ಬಿದ್ದ ತಕ್ಷಣವೇ ಮುಚ್ಚಿಬಿಟ್ಟಿದ್ರೆ ಈ ಪರಿಸ್ಥಿತಿ ನಿರ್ಮಾಣ ಆಯ್ತಿರ್ಲಿಲ್ಲ. ಹಾಂ, ನಮ್ಮ ಕಾಲದಲ್ಲೂ ಆಗಿರ್ಬೋದು, ನಾನು ಹೇಳೋದಿಲ್ಲ, ನಾನು I don't defend our government. ಆದರೆ ಹಿಂದಿನ ಸರ್ಕಾರದಿಂದಲೂ ಕೂಡ ಆಗಿದ್ದು.
ಜೊತೆಗೆ ಈಗ ನೋಡಿ, ಮಿಕ್ಕಿದಲ್ಲದೆ ನಾವು ಎಲ್ಲೆಲ್ಲಿ ಗುಂಡಿಗಳಿದೆ ಪಬ್ಲಿಕ್ ಕೂಡ ಅದನ್ನೇನಾದ್ರು ಗಮನಿಸಿ ನೋಡಿ ಫೋಟೋ ತೆಗೆದು ಒಂದು ಆ್ಯಪ್ಗೆ ಲೋಡ್ ಮಾಡಲಿಕ್ಕೆ ಅದಕ್ಕೂ ಕೂಡ ನಾವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ.
ಸರ್, ನೀವು ಮೇಂಟೈನೇ ಮಾಡ್ತಿಲ್ಲ ಸರ್ ಹಾಗಾದ್ರೆ.
ಪಬ್ಲಿಕ್ಕು ಕೂಡ ಸಾರ್ವಜನಿಕರು ಭಾಳ ಜನ ಅವ್ರವ್ರ ಮನೆ ಒಳಗಡೆ ಮ ರೋಡಲ್ಲಿ ಏನಾದ್ರು ಗುಂಡಿತ್ತು ಅಂದರೆ ಅವರೇ ಫೋಟೋ ತೆಗೆದು ಕೂಡ ನಮಗೆ ಅಪ್ಲೋಡ್ ಮಾಡ್ತಾಯಿದ್ದಾರೆ.
ಎಲ್ಲಿಗೆ ಅಪ್ಲೋಡ್ ಮಾಡಿ? B B M P app sir, ಅದು ಹಳೇದು ಆ್ಯಪು, ಬಟ್ ತುಂಬ ಕಂಪ್ಲೇಂಟ್ಸ್ ಇದೆ ಸರ್.
ಹಾಂ, B B M ಪಿಗೆ
ಬಂದು ಯಾರು ಅದು ಮುಚ್ಚೋದಿಲ್ಲ ತಕ್ಷಣಕ್ಕೆ ಅಂತ.
ಯಾರು ಹೇಳಿದ್ ಮಾಡ್ತಾಯಿದ್ದೀವಿ.
ಅಲ್ಲ ಸರ್, ಡೆಡ್ಲೈನ್ ಏನಾದರೂ ಕೊಡ್ತೀರಾ? ಯಾಕಂದ್ರೆ ಮಳೆ ಶುರು ಆಗುತ್ತಲ್ಲ, ಡೆಡ್ಲೈನ್ ಏನಾದರೂ ಕೊಡ್ತೀರಾ ಈ ಗುಂಡಿ ಮುಚ್ಚೋದಕ್ಕೆ?
ಹ್ಞೂ ಮಾಡಿ ಮಾಡಿದ್ದೀವಿ. ಅದಕ್ಕೆ ಒಂದು ಬೇರೆ ನಾನು ಪೂನಾಯಿಂದ ಯಾರೋ ಒಂದು ಬಂದಿದ್ದರು, ಅದಕ್ಕೊಂದು ಮಿಷಿನರಿ ಇತ್ತೆ, ಅವೆಲ್ಲ ಐಡೆಂಟಿಫಿಕೇಷನ್ ಇತ್ತು, ಅವೆಲ್ಲ ಅಂಥವೆಲ್ಲ ಕೆಲವೆಲ್ಲ ಮಾಡ್ತಾಯಿದ್ವಿ. ಆ ಥರ ಯಾವ್ದು ತಕ್ಷಣವೇ ಮುಚ್ಚಲಿಕ್ಕೆ ಅದಕ್ಕೊಂದು ಬೇರೆ ಒಂದು ಹೊಸ ಒಂದು ಎರಡು ಮೂರು ಟೆಕ್ನಾಲಜಿ
ಅಲ್ಲ, ಅದಕ್ಕೋಸ್ಕರನೇ ಒಂದು ಕಾರ್ಯಪಡೆ ಮಾಡ್ತಾ ಇದ್ದೀವಿ. ಸಿ, ಗುಂಡಿಗಳು ಆದ ತಕ್ಷಣವೇ ಅಥವಾ ಬ್ಯಾಡ್ ರೀಚ್ ಆದ ತಕ್ಷಣವೇ ಇಮಿಡಿಯೇಟಾಗಿ ಅದನ್ನು ರಿಪೇರಿ ಮಾಡಬೇಕು, ಗುಂಡಿಗಳನ್ನು ಮುಚ್ಚಬೇಕು ಅಂಥೇಳಿ ಮಾಡ್ತಕ್ಕಂಥದ್ದು. ಮತ್ತು ಆ ರಸ್ತೆಗಳನ್ನು ಶಾಶ್ವತವಾಗಿ ಮಾಡಲಿಕ್ಕೆ ಏನು ಮಾಡಬೇಕು ಅದೆಲ್ಲ ಮಾಡಬೇಕು.
ಪೊಲೀಸವ್ರು ಕೂಡ, ಟ್ರಾಫಿಕ್ ಪೊಲೀಸವ್ರು ಕೂಡ ಇನ್ವಾಲ್ವ್ ಮಾಡ್ಕೊಳ್ತಾ ಇದ್ವಿ. ಅವರು ಕೂಡ ಐಡೆಂಟಿಫೈ ಮಾಡಿದ ತಕ್ಷಣ ತಿಳಿಸೋಂಗೆ ಅದು ಕೂಡ ಎಲ್ಲ ಒಂದು ಸಿಸ್ಟಮ್ ತರ್ತಾಯಿದ್ವಿ.
Sir, do you feel that your B B M P administration has failed and that is why you and D C M had to go on city rounds?
That is your opinion.
Is Bangalore monsoon ready?
See, B B see that is why ಇದು ಮುಂಜಾಗ್ರತಾ ಕ್ರಮವಾಗಿ ಹೋಗಿರ್ತಕ್ಕಂಥದ್ದು. ಮುಂದೆ ಮಳೆ ಬರ್ತದೆ, ಮುಂಗಾರಿನ ಶುರುವಾಗಿಲ್ಲ, ಜೂನ್ನಲ್ಲಿ ಮುಂಗಾರು ಶುರುವಾಗೋದು, ಫಸ್ಟ್ ವೀಕ್ ಆಫ್ ಜೂನ್. ಅದಕ್ಕಿಂತ ಮುಂಚಿತವಾಗಿ ಈ ಸಾರಿ ಏನಾಗಿದೆ, ವಾಡಿಕೆ ಮಳೆಗಿಂತ ಜಾಸ್ತಿ ಬಿದ್ದುಬಿಟ್ಟದೆ ಈಗ. ಅದಕ್ಕೋಸ್ಕರ ಮುಂಗಾರು ಮಳೆ ಬರೋದಕ್ಕಿಂತ ಮುಂಚಿತ ಕೋಡ್ ಆಫ್ ಕಾಂಡಕ್ಟ್ ಇತ್ತು, ಹೋಗೋಕ್ಕಾಗಿರಲಿಲ್ಲ. ಕೋಡ್ ಆಫ್ ಕಾಂಡಕ್ಟು ಭಾಳ ಲಾಂಗ್ ಪೀರಿಯಡ್ ಇದು, ಎಂಬತ್ತು ದಿನ, ಎಂಬತ್ತು ದಿನಕ್ಕಿಂತ ಜಾಸ್ತಿ. ಈಗಲೂ ಕೂಡ ನಾನು ಹೋಗೋಕ್ಕಾಗಲ್ಲ ಅಂತ ಚೀಫ್ ಸೆಕ್ರೆಟರಿ ಹೇಳಿದ್ರು. ಆಮೇಲೆ ಇಲ್ಲಪ್ಪ ಎಲೆಕ್ಷನ್ ಕಮಿಷನ್ಗೆ ಬರೆದು ಪರ್ಮಿಷನ್ ತಗೊಳ್ಳಿ ಅಂತೇಳಿ ಪರ್ಮಿಷನ್ ಕೊಟ್ಟ ಮೇಲೆ ಅದು ಏನು ಬಿ ಬಿ ಎಂ ಪಿ ಅಭಿವೃದ್ಧಿ ಕೆಲಸಗಳನ್ನ ನಾನು ಪರಿಶೀಲನೆ ಮಾಡೋಂಗಿಲ್ಲ. ಓನ್ಲಿ ಪ್ರವಾಹ ಅದು ಮಾತ್ರ ಮಾಡಬೇಕು ಅಂತೇಳಿ ಪರ್ಮಿಷನ್ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಈ ಮುಂಗಾರು ಮಳೆಗಿಂತ ಮುಂಚಿತವಾಗಿ ಭೇಟಿ ಮಾಡ ಇದು ಪರಿಶೀಲನೆ ಮಾಡೋಣ ಅಂತೇಳಿ ಮಾಡೋದು.
ಸರ್, ಮಳೆ ಬರ್ತಾ ಇದೆ, ಈ ಕೆರೆ ತುಂಬ ಯೋಜನೆ ಇರ್ಬೋದು ಅಥವಾ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಏನಾದ್ರು ಸರ್ಕಾರ ಸೀರಿಯಸ್ ಆಗಿ ಏನಾದ್ರು ಕ್ರಮ ಕೈಗೊಳ್ಳುತ್ತಾ?
ನಮ್ಮ ಸರ್ಕಾರ ಎಲ್ಲದರಲ್ಲೂ ಸೀರಿಯಸ್ಸೇ. ಮಳೆ ಕೊಯ್ಲು ಮಾಡೋದ್ರಲ್ಲೂ ಸೀರಿಯಸ್ಸು, ಆಮೇಲೆ ಕೆರೆಗಳನ್ನು ನೀರು ತುಂಬಿಸೋದ್ರಲ್ಲೂ, ಆಮೇಲೆ ಹೂಳು ಎತ್ತೋದ್ರಲ್ಲೂ ಸೀರಿಯಸ್.
ಸರ್, ಡಿಸಿಲ್ಟ್ ಮಾಡಿರೋ ವೇಸ್ಟ್ನ ಎಲ್ಲಿ ಡಂಪ್ ಮಾಡ್ತಿದ್ದೀರಿ ಸರ್? ಬಿಬಿಎಂಪಿಗೆ ರಾಜಕಾಲುವೆಯಿಂದ ಡಿಸಿಲ್ಟ್ ಮಾಡ್ತಾ ಇದಾರಲ್ವಾ, ಹೂಳೆತ್ತಾ ಇದಾರೆ, ಅದನ್ನ ಎಲ್ಲಿ ಡಂಪ್ ಮಾಡ್ತಾ ಇದ್ದಾರೆ ಸರ್ ಅವರು?
ಎಲ್ಲ ಹೊರಗಡೆ ಹಾಕ್ತಾರೆ, ಎಲ್ಲಿ ತಗೊಂಡೋಗಿ ಹೊರಗಡೆ ಹಾಕ್ತಾರೆ. ಈಗ ಒಂದು ಎಲ್ಲಿ ಹಾಕ್ಬೇಕು, ಎಲ್ಲಿ ಜಾಗ ಇದೆ ಅಲ್ಲಿ ಹಾಕ್ತಾರೆ. ಸೊ ಅವ್ರು ಗುರ್ತು ಮಾಡ್ಕೊಂಡಿರ್ತಾರೆ, ಆ ಜಾಗಕ್ಕೆ ಹಾಕ್ತಾರೆ.
ಸರ್, ಬೆಂಗಳೂರಲ್ಲಿ ಒಳಚರಂಡಿ ಸರ್, ಒಳಚ ಮಲ್ಲೇಶ್ವರಂ ಸರ್, ಎಲ್ಲ ಒಳಚರಂಡಿ ಈಗ ಕ್ಲೀನ್ ಮಾಡ್ತಾರೆ ಸರ್. ಎಲ್ಲ ಸ್ಲ್ಯಾಬ್ಗಳು ಓಪನ್ ಮಾಡಿದ್ದಾರೆ. ಈಗ ಏನಾದ್ರು ಮಳೆ ಬಂದರೆ ರೋಡ್ ಯಾವುದು, ಕಾಲುವೆ ಯಾವುದು ಅಂತ ಏನು ಗೊತ್ತಾಗಲ್ಲ ಸರ್.
ಕೆಲಸನೂ ಮಾಡಬಾರ್ದು ಅಂತೀರ ನೀವು?
ಅಲ್ಲ ಸರ್, ಬೇಸಿಗೆಯಲ್ಲಿ ಮಾಡ್ಬೋದಿತ್ತಲ್ಲ ಸರ್.
ಹಾಂ,
ಈಗ ರೋಡ್ ಯಾವುದು, ಚರಂಡಿ ಯಾವುದು ಗೊತ್ತಾಗಲ್ಲ ಸರ್. ಏನು ಸ್ವಲ್ಪ ಮಳೆ
ಸರ್, ಕೆಲವು ಕಡೆ ಚರಂಡಿಗಳಲ್ಲಿ ಅದನ್ನ ಕಲ್ಲು ತೆಗೆದು ಹಾಗೆ ಬಿಟ್ಬಿಟ್ಟಿರ್ತಾರೆ, ಮುಚ್ಚೆ ಇರೋದಿಲ್ಲ ಸರ್.
ಅದಕ್ಕೆ ಅಪ್ಪ ಅವೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ. ಅವೆಲ್ಲ ಎಲ್ಲೆಲ್ಲಿ ಕಲ್ಲು ತೆಗೆದು ಬಿಡ್ತೀರಿ ಚರಂಡಿಗಳದು, ಕೂಡಲೇ ಮುಚ್ಚಬೇಕು. ಜಾಗ ಖಾಲಿ ಇಡ್ ಖಾಲಿ ಜಾಗ ಇಡಬಾರ್ದು, ಆಮೇಲೆ ತೆಗೆದು ಹಾಗೆ ಇಡಬಾರ್ದು ಅಂತೆಲ್ಲ ಇನ್ಸ್ಟ್ರಕ್ಷನ್.
ಸರ್, ಬಿಬಿಎಂಪಿ ಚುನಾವಣೆ ಸರ್ ಇವಾಗ ನಾಲ್ಕು ವರ್ಷ ಆಯ್ತು ಸರ್ ಬಿಬಿಎಂಪಿ ಚುನಾವಣೆ ಆಗಿ ಸರ್.
ಹಾಂ ಹಾಂ,
ಬಿಬಿಎಂಪಿ ಚುನಾವಣೆ ಆಗಿ ನಾಲ್ಕು ವರ್ಷ ಆಯ್ತು ಸರ್.
ಮೊದಲು ಇದು ಮುಗಿಲಿ, ಇದು ಪಾರ್ಲಿಮೆಂಟ್ ಚುನಾವಣೆ ಕೋಡ್ ಆಫ್ ಕಾಂಡಕ್ಟ್ ಎಲ್ಲ ಮುಗಿದು ಎಣಿಕೆ ಎಲ್ಲ ಮುಗಿಲ್ಲ. ಆಮೇಲೆ will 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 go will will go for the see.
ಲೋಕಲ್
ನೀವೆಲ್ಲ ಹಿಂದೆ ಸರ್ಕಾರ ಮಾಡಲಿಲ್ಲ, ಆಗೇನು ಕೇಳಲೇ ಇಲ್ಲ ನೀವು. ಕೇಳಿದ್ರಿ? ಏನು ಹೇಳಿದ್ರು? ಮುಂದೂಡ್ತಾ ಬಂದ್ರ? ನೀವು ಸೀರಿಯಸ್ ಆಗಿ ಕೇಳಿಲ್ಲ ಅಂತ ಆಯಿತು. ಎಷ್ಟು ವರ್ಷ ಆಯ್ತು ಎಲೆಕ್ಷನ್ ಆಗಿ?
ಯಾವಾಗ ಆಗುತ್ತೆ ಸರ್ ಅದು?
ಆಯಿತು, ನಾವು ಕೋಡ್ ಆಫ್ ಕಾಂಡಕ್ಟ್ ಮುಗಿದ ತಕ್ಷಣ will think over it.
Sir, ವಿಪಕ್ಷ ನಾಯಕರು ಒಂದು ಮಾತು ಹೇಳಿದ್ದಾರೆ, C M D C M city round ಹೋಗಿಲ್ಲ, ಫೋಟೋ ಶೂಟ್ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ಹೇಳಿದ್ದಾರೆ.
ಯಾರು?
ಆರ್ ಅಶೋಕ್.
ಹಾಂ,
ಆರ್ ಅಶೋಕ್.
ನಾನು ಆರ್ ಅಶೋಕ್ಗೆ ಸಿ ಎಲ್ಲಕ್ಕೂ ಕೂಡ ಸುಳ್ಳು ಹೇಳೋದು ಅವರು. ಈಗ ನಾವು ಫೋಟೋ ಶೂಟ್ ಮಾಡ್ಕೊಳಕ್ಕೆ ಹೋಗಿದ್ವಾ? ಹಾಂ, ನೀವು ಬಂದಿದ್ರಲ್ಲ ಜೊತೆಯಲ್ಲಿ.
ನೀವು ನಿಮ್ಮಲ್ಲಿ ಅನೇಕ ಜನ ಬಂದಿದ್ದೀರಲ್ಲ, ಫೋಟೋ ಶೂಟ್ ಮಾಡ್ಕೊಂಡು ಬಂದ್ವಾ? ಏನು ಸುಳ್ಳು ಹೇಳ್ತಾರೆ? ಸುಳ್ಳು ಹೇಳಿ ಆರ್ ಅಶೋಕಿಗೆ ಪಾಪ ಅವರು ಅಧಿಕಾರದಲ್ಲಿದ್ದಾಗ ಏನೂ ಮಾಡಲಿಲ್ಲ. ಅವರು Bengaluru city M L A, ಅವ್ರೇನಾದ್ರು ಮಾಡಿದ್ರ? ಹಾಂ, ರಾಜಕಾಲುವೆಗಳನ್ನು ಅವರು ತೆರವು ಮಾಡಿದರೆ, ಒತ್ತುವರಿ ಎಲ್ಲ ತೆರವು ಮಾಡಿಸಿದರೆ ಈ ಸಮಸ್ಯೆನೇ ಉದ್ಭವ ಆಯ್ತಿರಲಿಲ್ಲ. Okay, thank you.
Sir, pot holes English ಅಲ್ಲಿ ಮಾತ್ರ ಒಂದು.
ಹಾಂ,
ಆ ಪಾಟ್ ಹೋಲ್ಸ್ ಬಗ್ಗೆ ಇಂಗ್ಲಿಷ್ ಅಲ್ಲಿ ಒಂದೇ ಒಂದು.
ಯಾವುದು?
Pot holes five thousand five hundred pot holes, ಅದು ಇಂಗ್ಲಿಷ್ ಅಲ್ಲಿ ಮಾತ್ರ ರಿಪೀಟ್ ಮಾಡಿ.
ಯಾಕೆ ನೀವೆಲ್ಲ ಇಂಗ್ಲೀಷ್ನವರಾ?
National channel, national channel
See, according to census made by Bengaluru City Corporation, in ward roads, in ward roads, there are five thousand five hundred potholes. There are five thousand five hundred potholes. And in lateral and sub, sublateral roads, there are five fifty-seven potholes.
Identified by
I have instructed the commissioner and the administrator, myself and, uh, D K Shivakumar, who is in charge of the Bangalore, Bangalore Development Minister, to fill up these by the end of this month. All these potholes should be filled up. And, uh, there are some sixty-seven bad patches, and all bad patches will be repaired immediately. That is the instructions given to the B B M P officers. Okay, thank you.
Thank you, sir.
Huh? ಎಲ್ಲಿ
ಡಿ ಸಿ ಎಂ ಅವ್ರ ಮನೆಯಲ್ಲಿ ಔತಣ.
ನಿಮ್ಗೆ ಹೇಳೇ ಇಲ್ಲ ನಾವು.
ನಿಮಗೆ ಹೇಳಿಲ್ಲ, ಸುಮ್ಮನೆ to take stock of the elections ಎಲ್ಲ ಮಿನಿಸ್ಟ್ರುಗಳನ್ನು ಕರೆದಿದ್ದಾರೆ.
ಯಾರು ಹಾಕಿದ್ದಾರೆ
ಅಧ್ಯಕ್ಷರು ಊಟ ಕೊಡ್ತಾ ಇದ್ದಾರೆ, ಎಲ್ಲ ಮಿನಿಸ್ಟ್ರುಗಳನ್ನು ಊಟಕ್ಕೆ ಕರೆದಿದ್ದಾರೆ, ನನ್ನೂ ಕರೆದಿದ್ದಾರೆ.
Special menu menu special.
ಹಾಂ, Okay, thank you.
Sir. Kumaraswamy ಅವ್ರ ಫೋನ್ ಟ್ಯಾಪಿಂಗ್ ವಿಚಾರ ಪದೇ ಪದೇ ಪ್ರಸ್ತಾಪ
ನಮ್ಮ ರಾಜಕೀಯ ಜೀವನದಲ್ಲಿ ಈಗ ಚೀಫ್ ಮಿನಿಸ್ಟರ್ ಇರ್ಬೋದು, ಮುಂದೆ ಹಿಂದೆ ಚೀಫ್ ಮಿನಿಸ್ಟರ್ ಇರ್ಬೋದು, ಯಾವತ್ತೂ ಕೂಡ ಫೋನ್ ಟ್ಯಾಪ್ ಮಾಡ್ತಕ್ಕಂಥ ನೀಚ ಕೆಲಸವನ್ನು ಮಾಡಲ್ಲ. ಇಲ್ಲಿವರೆಗೆ ಮಾಡಿಲ್ಲ, ಮುಂದೇನೂ ಮಾಡಲ್ಲ. ಅವರು ಈ ಪ್ರಜ್ವಲ್ ರೇವಣ್ಣ ಅವರದ ಕೇಸಿನೆಲ್ಲ ಡೈವರ್ಟ್ ಮಾಡಲಿಕ್ಕೆ ಇವೆಲ್ಲ ಹೇಳ್ತಾ ಇದ್ದಾರೆ, ಸುಳ್ಳು ಹೇಳ್ತಾರೆ.
Sir, when is he being brought back?
ನಡಿ.
When is he being brought back, sir? Sir, ಯಾವಾಗ ವಾಪಸ್ ಬರ್ತಾರೆ ಸರ್?
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.